ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಸಾಕಷ್ಟು ಜನಕ್ಕೆ ಕರೆ ಸ್ಪೀಕರ್ಸನ್ನು ತುಂಬ ಜನ ಲೈವಿಗೆ ಫೋನ್ ಮಾಡ್ಬೋದು. rajnews live ನಂಬರ್ಗೆ ಕರೆ ಮಾಡಿ ನಿಮ್ಮ ಬಗ್ಗೆ ಮಾತನಾಡ್ಬೋದು. ತುಂಬ ಜ್ಯೋತಿಷ್ಯ ಗ್ರಹಗಳು ಏನೆಲ್ಲ ಪ್ರೆಡಿಕ್ಷನ್ ಮಾಡುತ್ತೆ 100% ಅದನ್ನೆಲ್ಲ ಪ್ರೆಡಿಕ್ಷನ್ ಮಾಡೋಣ. ದಿನ ಭವಿಷ್ಯ, rashi bhavishya, ಡೇಟು ಇವೆಲ್ಲ ಹೇಳಿ ಹೇಳಿ ಸಾಕಾಗಿ ಬೇಜಾರಾಗೋಯ್ತೆ. ಹಾಗಾಗಿ ಬರೀ ಗ್ರಹಗಳು ಮುಂಚೆ ತುಂಬ ದೊಡ್ಡ ದೊಡ್ಡ ಪರಿಹಾರಗಳಿರೋದ್ರಿಂದ ದಯವಿಟ್ಟು ಎಲ್ಲರಿಗೂ ಕೂಡ ಮನೆಯಲ್ಲಿ ನಿಮ್ಮ ಪರಿಹಾರವನ್ನು ನೀವು ದಯವಿಟ್ಟು ಬಳಸ್ಕೋಬೋದು. ತುಂಬ ಎನರ್ಜಿ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಕರೆ ಸ್ಪೀಕರ್ಸನ್ನು ಅವರ ಜಾತಕ ಏನು ಹೇಳುತ್ತೆ ಕಾದು ನೋಡೋಣ. ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ. ಯಾವ ಊರು?
ನಮ್ಮದು ಮಂಡ್ಯ ಸ್ವಾಮಿ.
ಮಂಡ್ಯ. ಏನು ಮಾಡ್ತೀರಾ?
ಏನಿಲ್ಲ, ನಾವು ಕೆಲಸ ನಾನು ಜಾತಕ ನೋಡ್ಬೇಕಾಯ್ತು ಸ್ವಾಮಿ. ಏನಂದ್ರೆ ಏನು ಕೆಲಸ ರೀ, ಏನು ಆಯ್ತಲ್ಲ.
ಏನು ಕಡೆ ದಬಾಕ್ತೀರ ಅಂತ ಕೇಳಿದೆ ನಾನು. ಇವಾಗ ಜೀವನದಲ್ಲಿ ನಾವು ಜ್ಯೋತಿಷ ಕಡೆ ದಬಾಕ್ತಿದ್ವಿ, ನೀವು ಏನು ಕಡೆ ದಬಾಕ್ತಿದ್ದೀರಾ?
ನಾವು ಇವಾಗ ಬಾರು ಪಾಂಡವಪುರದ ಹತ್ರ ಒಂದು ಬಾರ್ ಮಾಡ್ತಾ ಇತ್ತು,
ಕುಡಿತಾ ಇದ್ದೀರಾ, ಕುಡಿಸ್ತಾ ಇದ್ದೀರಾ?
ಕುಡಿಸ್ತಾವೆ ಸ್ವಾಮಿ.
ಹೌದಾ? ನಿಮ್ಮದೇ ಸ್ವಂತನ ಕೆಲಸಕ್ಕಿದ್ದೀರಾ?
ಕೆಲಸಕ್ಕೆ ಅಂದ್ರೆ ಇವಾಗ ರನ್ನಿಂಗ್ ಮಾಡಬೇಕು ಅಂತ ಇನ್ನೂ ಆಗಿಲ್ಲ. ಅದು ಬಂದಿತ್ತು, ತಿರ್ಗಾ ತಪ್ಪೋಯ್ತು.
ಕೆಲಸನ ಓನರ?
ಪಾರ್ಟ್ನರಲ್ಲಿ ಮಾಡ್ತಾ ಇತ್ತು.
ಏನಾಗಿ
ಪಾರ್ಟ್ನರಲ್ಲಿ ಬಾರು ಮತ್ತೆ ಅದು KRS ಹತ್ರ.
ಓಹೋ, ಇವಾಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಕಲ್ಪನೆದ ಹೆಸರು ಹೇಳ್ತಾ ಇದ್ದೀರಾ?
ಹಾಂ,
ಓಲೆ ಅದಕ್ಕೆ ಅದು ಮುಂದೆ ಕಡ್ದಬಾಕದು, ಇಲ್ಲಿವರೆಗೂ ಕಡ್ದಬಾಕಿದೇನು?
ಕಡ್ದ ಬೈಕಿದ್ದು ಅದೇ ಹೋಟ್ಲು ಬೇಕ್ರಿಲಿ ಕೆಲಸ ಮಾಡ್ತಾ ಇದ್ದೆ. ಬಂದಿದ್ದೆ ನಾನು ನಿಮ್ಮ ಹತ್ರ ನನ್ನ ಮಗನ ಜಾತಕ ತಗೊಂಡು.
ಎಷ್ಟು ವರ್ಷ? ಓಕೆ, ಎಷ್ಟು ವರ್ಷ ನಿಮಗೆ?
ನನಗೆ ಇವಾಗ 42 ಡೇಟ್ ಆಫ್ ಬರ್ತ್ ಹೇಳ ಸ್ವಾಮಿ.
ನಾನು ಕೇಳೋದಕ್ಕೆ ನೀವು ಉತ್ತರ ಕೊಡಿ. ಎಷ್ಟು ವರ್ಷ ಅಂತ ಕೇಳಿದೆ, ಗೊತ್ತಿಲ್ಲ ನಮ್ಮ ಡೇಟ್ ಆಫ್ ಬರ್ತ್. ಹಾಂ,
42 ಸ್ವಾಮಿ, 42 ಸ್ವಾಮಿ ಗುರುಜಿ.
ಓ, ಎಷ್ಟು ಜನ ಮಕ್ಕಳು?
ಒಬ್ಬನೇ,
ಏನು ಮಾಡ್ತಾರೆ?
ಅವನು 9th ಓದ್ತಾವನೆ.
ಏನು ಹೆಸರು?
ಅವನು ರೋಹಿತ್ ಗೌಡ.
ಯಾರ ಹೆಸರು ಕೊಟ್ಟಿದ್ದು?
ರೋಹಿತ್, ನೀವು ಬಂದಿದ್ರೆ ಹೆಸರು ಚೇಂಜ್ ಮಾಡಿಸಿ ಅಂತಂದ್ರಿ,
ಮತ್ತು ಮಾಡಿಲ್ಲ.
ಮಾಡಿಲ್ಲ. ಅದು RN ಅಂತ ಸೇರಿಸಿ ಅಂದ್ರೆ ಅಲ್ಲಿ ಕೋರ್ಟ್ ಇದ್ರ ಹತ್ರ ಎಲ್ಲ ಹೋಗಿದ್ದೆ. ಅದು
ಹ್ಞೂ
ಮಂಡ್ಯಕ್ಕೆ ಹೋಗಿದ್ದೆ, ಕೋರ್ಟ್ ಹತ್ರ ಇವಾಗ ಚೇಂಜ್ ಮಾಡಿಸ್ಕೊಡ್ಬೇಕು ನೀನು ಅಂತಂದ್ರು.
ಹ್ಞೂ ಸೋಂಬೇರಿ ಬಿದ್ದರೆ.
ಒಂದು ಸ್ವಲ್ಪ ಕೆಲ್ಸದ್ದು ಇದಾಗೋಯ್ತು ಸ್ವಾಮಿ.
ನಾನು ರಾತ್ರಾಗ
ಹಾಂ
ನಿನ್ನೆ 11 ಗಂಟೆಲಿ ಕಾರ್ ಓಡ್ಸೋಕೆ ಸ್ಟಾರ್ಟ್, ನೈಟ್ 2 ಗಂಟೆವರೆಗೂ ಓಡಿಸಿದ್ದೀನಿ. ಎಷ್ಟು ಹೇಳಿ?
ಹಾಂ ಹಾಂ
ಬೆಳಗ್ಗೆ 11 ಗಂಟೆಗೆ ಓಡ್ಸೋಕೆ ಸ್ಟಾರ್ಟ್ ಆಯ್ತು ಕಾರು.
ಹಾಂ.
ರಾತ್ರಿ ಎಷ್ಟು ಗಂಟೆವರೆಗೂ ಓಡಿಸಿದ್ದೀನಿ?
2 ಗಂಟೆಯಿಂದನಾ?
ಹಾಂ, 2 ಗಂಟೆಯಿಂದ ಬಂದು ಆ ಹೂವು ಆ ದೇವದಲ್ಲಿ ಎತ್ತಿಟ್ಟು ಮಲ್ಗಿ ಏನು ಕಡ್ದು ದಬಾಕ್ಬೇಕು ಅಂತ ಏನು ದರ್ದಿರ್ನಲ್ಲ ನಿಮ್ಗೆ ಬಂದು ಫೋನ್ ಮಾಡ್ಕೊಂಡು ಕಾಲ ಕಳಿಬೇಕು ಅಂತ.
ಹಾಂ ಹಾಂ ಹಾಂ
ಹಾಂ, ನಿಮ್ಮ ಮಗನ ನೇಮ್ ಚೇಂಜ್ ಮಾಡೋಕ್ಕಾಗಿಲ್ಲ. ಹಾಂ, ನನಗೆ ಅದು ಸರಿಲ್ಲ ಇದು ಸರಿಲ್ಲ ಹೇಳಿದ ಒಂದು ಮಾಡಿಲ್ಲ, ಇಲ್ಲಿ ಪುರಾಣ ಹೇಳೋಕ್ಕೆ ಬಂದಿದ್ದೀರ. ಇವಾಗ ಹೇಳಿ, ನಿಮ್ಮ ಡೇಟ್ ಆಫ್ ಬರ್ತ್ ಇದೆಯಾ?
ಹಾಂ. ಡೇಟ್ ಆಫ್ ಬರ್ತ್ ಇದೆ ಗುರುಜಿ.
ಏನಕ್ಕೋಸ್ಕರ ನಾವು 12 ಗಂಟೆ ಏನಕ್ಕೆ ಎಲ್ಲ ಪ್ರೇಯರ್ಗೋಸ್ಕರ ಹೋಗಿರ್ತೀವಿ?
ಹಾಂ
ಕರ್ತವ್ಯವನ್ನು ಏನಾದ್ರು ಇಲ್ಲ ನೀವು ಬದುಕಬೇಕು,
ಹಾಂ ಹಾಂ
ಇಲ್ಲ ಯಾರು ಹೇಳಿ ಸತ್ತೋಗ್ಬಿಡ್ಬೇಕು, ಇಲ್ಲ ಯಾರು ಹೇಳಿದ್ದನ್ನು ಬಳಸ್ಕೊಂಡು ಬದುಕ್ಬಿಡ್ಬೇಕು.
ಹಾಂ ಹಾಂ
ಎರಡೂ ಇಲ್ದಲ್ಲೇ ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಸಿನಿಮಾ ನಟ ಹಿಂಗಂದ, ರಾಜಕಾರಣಿ ಹಿಂಗಂದ, ರಾಜಕಾರಣಿ ಆಗಕ್ಕೆ ಮುಂಚೆ ಏನು ಹೇಳಿರಕ್ಕಲ್ಲ, ಬಂದಲ್ಲಿ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಹೇಳ್ತಾರೆ.
ಹಾಂ.
ಎಲ್ಲರ ಮೊಬೈಲ್ ಏನು ಇವರಿಬ್ಬರಿಗೋಸ್ಕರ ತಗೋತೀವಿ ನಾವು?
ಇಲ್ಲ ಇಲ್ಲ ಸ್ವಾಮಿ.
ಆಮೇಲೆ ಮಧ್ಯದಲ್ಲಿ ಅದು ಯಾರು ಅವಳಿಗೆ ಅವಳು ನಾನು ಚೆನ್ನಾಗಿದ್ದೀನಿ ಅಂತಲೇ, ಇವ್ನು ಯಾವನ ಚೆನ್ನಾಗಿದ್ದೀನಿ ಅಂತ ನಾನು ಟ್ಯಾಕ್ ಟ್ಯಾಕ್ ಮಾಡ್ತೀನಿ. ನಾನು ಬೆಳಗ್ಗೆ ಮೊಬೈಲಲ್ಲಿ ನಾನು ಏನು ನೋಡಿದೆ ಒಂದು ಹೇಳ ನಿಮಗೆ.
ಹಾಂ, ಹೇಳಿ ಸ್ವಾಮಿ.
ಒಂದು 4 ಜನ ಕರೆದ್ಬಿಟ್ಟು ಲೇಡೀಸನ್ನು ಒಂದು ತುಂಬ ಅಮೂಲ್ಯವಾದ ಮನೆ ಕಟ್ಟಿರ್ತಾರೆ, ಇಲ್ಲ ಒಂದು ಸ್ವರ್ಗ ಅಂತೇಳಿ.
ಹಾಂ ಹಾಂ ಹಾಂ.
ಅದ್ರಲ್ಲಿ ಏನಾರು ಒಂದು ಐದು ಏನಾರು ಬರೀರಿ ಅಂದ್ರೆ ಏನು ಬರೀತಾರೆ ನೀವು?
5 ಜನ.
5 ಏನಾರು ಒಂದು ವಿಷಯ ಬರೀರಿ ಅಂತ ಹೇಳ್ತಾರೆ, ಅಲ್ಲಿ ಏನು ಬರೀತಾರೆ ನೀವು ಅಲ್ಲಿ?
ಹಾಂ, ಅದು ನಮ್ಗೆ ಒಳ್ಳೇದಾಗಬೇಕು ಅಂತ ಬರಿತೀವಿ.
ಓಕೆ, ಅದನ್ನೊಂದು ಕತೆ ಹೇಳ ಇವಾಗ ನಿಮಗೆ.
ಹೇಳಿ ಗುರುಜಿ.
ಫಸ್ಟ್ ಬಂದ್ರಂತೆ ಒಬ್ಬರು,
ಹಾಂ
ಒಂದು 5 ಬುಕ್ಕನ್ನು ಬರೆದ್ರಂತೆ ಗೋಡೆ ಮೇಲೆ. ಏನು ಹೇಳಿ?
ಹಾಂ
5 ಬುಕ್ಕು ಹೆಸರಾಂತ ಬುಕ್ಕನ್ನು ಬರೆದಂತೆ.
ಹಾಂ
ಇನ್ನೊಂದು 5 ಬರೆದ್ರು, ಇನ್ನೊಬ್ಬರು ಬಂದ್ರಂತೆ. ಒಂದು 5ನ್ನ
ಹಾಂ ಹಾಂ
ಒಳ್ಳೊಳ್ಳೆ ಚಿತ್ರಗಳು ಬರೆದ್ರಂತೆ, ಅಂದರೆ ಚಿತ್ರ ಫೇಮಸ್ ಆದ ಚಿತ್ರಗಳು.
ಹಾಂ ಹಾಂ ಹಾಂ.
ಇನ್ನೊಬ್ರು ಕರೆದಂತೆ ಹೆಂಗಸರನ್ನ,
ಹ್ಞೂ.
ಅವರು ಒಂದು 5 ಥರ ಅಡುಗೆ ಬರೆದ್ರಂತೆ. ಏನು ಹೇಳಿ?
ಅಡುಗೆ ಅಡುಗೆ.
ಹಾಂ, ಇನ್ನೊಬ್ರು ಬಂದ್ರಂತೆ.
ಹಾಂ
ಆದರೆ ಅವ್ರಿಗೆ ಫಸ್ಟ್ ಪ್ರೈಜ್ ಕೊಡ್ತಾರೆ ಪ್ರೈಜಲ್ಲಿ.
ಹಾಂ ಹಾಂ.
ಅವರು ಫಸ್ಟ್ ಬರೆದಿದ್ದು ಗಂಡನ ಹೆಸರಂತೆ. ಏನು ಹೇಳಿ?
ಗಂಡನ ಹೆಸರು.
ಏನು ಹೇಳಿ?
ಗಂಡನ ಹೆಸರು.
ಹಾಂ, ತಳಗಡೆ ಅವ್ರ ಅಪ್ಪ ಅಮ್ಮನ ಹೆಸರಂತೆ.
ಹಾಂ ಹಾಂ.
ಏನು ಹೇಳಿ?
ಕೆಳಗಡೆ ಅವ್ರ ಅಪ್ಪ ಅಮ್ಮನ ಹೆಸರು.
ಹಾಂ, ಅಲ್ಲ, ತಳಗಡೆ ಅವ್ರ ಮಕ್ಕಳ ಹೆಸರು, ಅದು ತಳಗಡೆ ಅವ್ರ ಅಪ್ಪ ಅಮ್ಮನ ಹೆಸರು, ಅದು ತಳಗಡೆ ಅವ್ರ ಅಣ್ಣ ಹೆಸರು, ಅದು ತಳಗಡೆ ಈ ಒಮ್ಮನ ಹೆಸರು ಬರೆದ್ರಂತೆ.
ಹಾಂ ಹಾಂ ಹಾಂ.
ಎಷ್ಟು ಜನ ಆದ್ರು? 5 ಜನ ಆದ್ರಲ್ವಾ?
5 ಜನ ಅವರು.
ಪ್ರೈಜ್ ಕೊಡೋರು ಕೇಳಿದ್ರಂತೆ,
ಹಾಂ
ಇದರಲ್ಲಿ ನಿಮಗೆ ಫಸ್ಟ್ ಪೇಜ್ ಬಂತಿಲ್ಲ, ಇದರಲ್ಲಿ 5 ಜನದಲ್ಲಿ ಒಬ್ಬರ ಹೆಸರನ್ನ ತೆಗಿಬೇಕು ಅಂದ್ರೆ ಯಾರನ್ನು ತೆಗಿತೀರ ಅಂದ್ರಂತೆ.
ಹಾಂ.
ಯಾರನ್ನು ತೆಗಿತಾರೆ?
ಏನು ಮೋಸ್ಟ್ಲಿ ಅವ್ರ ಅಪ್ಪ ಅಮ್ಮನ ತೆಗಿಬೋದು.
ಸರಿ, ಅದರಲ್ಲಿ ಎರಡನೇ ತೆಗೀರಂದ್ರೆ ಯಾರನ್ನು ತೆಗಿತಾರೆ?
ಹಾಂ, ಏನೇ ಗಂಡನೇ ತೆಗಿಬೇಕು,
ಮೂರನೇ ತೆಗೀರಂದ್ರೆ ಯಾರನ್ನು ತೆಗಿತಾರೆ?
ಮಗನ್ನೇ ತೆಗಿಬೇಕು, ಅಂದ್ರೆ ಇವ್ರು ತೆಗಿಕೋಬೇಕು.
ಯಾರು? ಹಾಂ, ನಾಲ್ಕನೇ ತೆಗೆದ್ರೆ ಯಾರನ್ನು ತೆಗಿತಾರೆ?
ನಾಲ್ಕನೇರು
ನಾನು ಹೇಳ,
ಹೇಳಿ ಗುರುಜಿ.
ಫಸ್ಟ್ ಹೆಸರು ಯಾರು ತೆಗಿತಾರೆ ಅಂದರೆ ಒಬ್ಬ ಸತ್ತಂಗ ನೇಮಲ್ಲಿ ಜೀವನದಲ್ಲೇ ಸತ್ತಂಗ ಹೆಸರು ತೆಗೆದ್ರೆ ಏನು ಹೇಳಿ?
ಹಾಂ ಹಾಂ
ಸತ್ತಂಗೆ ಫೀಲಿಂಗು ಏನು ಹೇಳಿ?
ಹಾಂ, ಸತ್ತಂಗೆ.
ಆ ಅಮ್ಮನ ಹೆಸರನ್ನೇ ತೆಗೆದ್ರಂತೆ. ಏನು ಹೇಳಿ?
ಹಾಂ ಹಾಂ ಹಾಂ
ಕೇಳೋ ರೀತಿಯಲ್ಲಿ ಹೇಳಿದ್ರಂತೆ. ಮೊದಲನೇ ಹೆಸರು ಯಾರು ತೆಗಿತಂದ್ರೆ ಯಾರ ಹೆಸರು ತೆಗಿತಾರಂತ ಲೈಫಲ್ಲಿ, ನನ್ನ ಹೆಸರನ್ನೇ ತೆಗಿತೀನಿ ಅಂದ್ರಂತೆ.
ಹಾಂ
ಏನು ಹೇಳಿ?
ಹಾಂ ಹಾಂ,
ಅರ್ಥ ಆಯ್ತಾ?
ಅರ್ಥ ಆಯ್ತು ಸ್ವಾಮಿ.
ಎರಡನೇದು ಯಾರು ತೆಗಿತಾರಂತ ಕೇಳಿದ್ರಂತೆ. ಏನು ಹೇಳಿ?
ಹಾಂ,
ಅವ್ರ ಅಣ್ಣನ ಹೆಸರು ತೆಗಿತೀನಿ ಅಂದ್ರಂತೆ. ಏನು ಹೇಳಿ?
ಅವ್ರ ಅಣ್ಣ ಹೆಸರು.
ಹಾಂ. ಮೂರನೇದು ಯಾರು ತೆಗಿತಾರಂತ ಕೇಳಿದ್ರಂತೆ.
ಹಾಂ
ಅವ್ರ ಅಪ್ಪ ಅಮ್ಮನ ಹೆಸರು ಹೇಳಿದ್ರಂತೆ.
ಹಾಂ, ಅವ್ರ ಅಪ್ಪ ಅಮ್ಮನ ಹೆಸರು.
ಏನು ಹೇಳಿ? ಹಾಂ. ನಾಲ್ಕನೇದು ಯಾವುದನ್ನು ತೆಗಿತೀರ ಅಂದ್ರಂತೆ.
ಹಾಂ
ಗಂಡ ಇಲ್ಲ ಮಕ್ಕಳ ಅಂತ.
ಹಾಂ
ಅವಮ್ಮ ಮಕ್ಕಳು ತೆಗೆದ್ರಂತೆ.
ಹಾಂ,
ಯಾಕೆ ಹೇಳಿ? ಮದುವೆ ಆದಮೇಲೆ ಗಂಡನೇ ಇಂಪಾರ್ಟೆಂಟು.
ಗಂಡ. ಹಾಂ ಹಾಂ, ಗಂಡನೇ ಇಂಪಾರ್ಟೆಂಟು.
ಏನು ಹೇಳಿ? ಅದಕ್ಕೆ ಅವ್ರಿಗೆ ಫಸ್ಟ್ ಪೇಜ್ ಕೊಟ್ಟಿದ್ದು. ಇವಾಗ ಮೊಬೈಲ್ ತೆಗೆದ ತಕ್ಷಣ ಬೇರೆ ತೆಗಿತಾರೆ, ಗಂಡನ ತೆಗಿಯೋಕ್ಕಲ್ಲ, ಹೆಂಡ್ತಿ ತೆಗಿಯೋಕ್ಕಲ್ಲ, ರೇರು.
ಹ್ಞೂ
ಮೆಸೇಜೆಲ್ಲ ನೋಡ್ಬಿಟ್ಟು ಆಮೇಲೆ ಅಡ್ಡಿಂದ ನಕ ನಕ್ಕ ನಕ ನಕ್ಕ ನಕ ಅಂತ.
ಹಾಂ ಹಾಂ
ನೀವಾದರೂ ಸರಿ ನಾನಾದರೂ ಸರಿ, ಸೃಷ್ಟಿ ನಿಯಮ ಜಗತ್ತಿನ ನಿಯಮ ಎಲ್ಲರಿಗೂ ಅನ್ವಯಿಸುತ್ತೆ.
ಹಾಂ
ನೀವು ಬೇರೆ ನಾನು ಬೇರೆ ಅಲ್ಲ, ನನಗೂ ಎರಡು ಕಣ್ಣು ಎರಡು ಕೈ ಮುಗಿದೆ ಅಂದರೆ ಸತ್ಯಾಂಶವನ್ನು ಮಾತಾಡಿದೆ.
ಹಾಂ ಹಾಂ,
ಏನು ಹೇಳಿ?
ಸರಿ ಸರಿ ಗುರೂಜಿ.
ಹಾಗಾಗಿ ನಾಲ್ಕು ತಲೆ ಮೇಲೆ ಬಾರಿಸ್ಬೇಕು. ಹೆಸರನ್ನ ಚೇಂಜ್ ಮಾಡಿಲ್ಲ, ಇದು ರಾಂಗ್ ಕಾನ್ಸೆಪ್ಟು.
ಹಾಂ, ಬರ್ತೀನಿ ಬರ್ತೀನಿ ಸ್ವಾಮಿ ಗುರುಜಿ, ನಾನು ಭಾನುವಾರ ಬರಬೇಕು.
ನಿಮ್ಮ ಮಂಡ್ಯ ದೇವರಿಗೆ ನಾನು ಹೇಳಿದೆ ಈ ಸರಿ ಗೆಲ್ತೀರಾ ಅಂತ. ಏನು ಹೇಳಿ?
ಹಾಂ ಹಾಂ
ಹಾಗಾಗಿ ಪಾಪ ಅವರು ನನ್ನ ಮೇಲೆ ಇವತ್ತು ಅಷ್ಟೇ ಗೌರವ ಇಟ್ಕೊಂಡಿದ್ದಾರೆ.
ಹಾಂ
ಹಾಗಾಗಿ ನಾವಿಬ್ಬರು ಮತ್ತು ಅದಾದಮೇಲೆ ನನ್ನೇ ಟೆಂಪಲ್ಗೆ ಕರ್ಕೋದು. ನಾನು ಏನೇನು ಪರಿಹಾರ ಹೇಳಿದ್ದು ಬರ್ರಿ ಗುರುಜಿ ಹೋಗೋಣ ಅಂತ.
ಹಾಂ ಹಾಂ,
ಅಷ್ಟೆಲ್ಲ ನಾವು ಆತ್ಮೀಯರು ಅವ್ರ ಜೊತೆ ಮತ್ತು ನಾವೇನು ಡೈಲಿ ಓಡಾಡಲ್ಲ, ಬೇರೆ ಜ್ಯೋತಿಷರ ಥರ ಅಲ್ಲ. ಏನು ಹೇಳಿ?
ಹ್ಞೂ ಹ್ಞೂ, ಅರ್ಥ ಆಯ್ತು ಆಯ್ತು ಆಯ್ತು.
ಅರ್ಥ ಆಯ್ತಾ? ಹಾಗೆ ಏನು ನಿಮ್ಮ ಡೇಟ್ ಆಫ್ ಬರ್ತ್ ಏನು?
1-8-1980 ಗುರುಜಿ.
ಎಣ್ಣೆ ಹೊಡಿತೀರಾ?
ಎಣ್ಣೆ ಲೈಟಾಗಿ ಹೊಡಿತೀವಿ ಗುರುಜಿ.
ಹ್ಞೂ ಹೇಳಿ. 1
1-8-1980 ನೈಟು 7:50.
1 8
ಹಾಂ,
1 8
80.
1980 ಟೈಮಿಂಗ್ಸು
ಟೈಮಿಂಗ್ಸ್ ನೈಟು 7:50.
1-8-1980 ನೈಟು 7:50 ಅಲ್ವಾ?
ಹಾಂ
ಅಷ್ಟು ಚಿಕ್ಕೋರ ನೀವು? 1:80?
ಹಾಂ, 1:80 ಗುರುಜಿ.
ಓಕೆ. ನಿಮ್ಮ ಮಿಸ್ಸಸ್ ಸೇಮ್ ಕ್ಯಾಸ್ಟಾ ಬೇರೆ ಕ್ಯಾಸ್ಟಾ ಇಲ್ಲ ನಿಮ್ಮ ದೇವ್ರ ಚೇಂಜಾ?
ಏ ಇಲ್ಲ, ನಾವು ನಮ್ಮವರೇ ಗೌಡ್ರೆ.
ಗೊತ್ತು, ಅವ್ರ ಮನೆ ದೇವ್ರು ನಿಮ್ಮ ಮನೆ ದೇವ್ರು ಒಂದೇ ಅಂತ ಕೇಳಿದೆ.
ಇಲ್ಲ ಇಲ್ಲ, ಅವರು ಚುಂಚನಗಿರಿ ಭೈರವ, ನಮ್ಮದು ಅಂಕನಾಥೇಶ್ವರ.
ಹಾಂ ಹಾಂ,
ಅಂಕನಾಥೇಶ್ವರ.
ಅದನ್ನು ಕೇಳ್ತೈತೆ ಇಲ್ಲಿ ಚೇಂಜ್ ಆಗೈತೆ ಅಂತ ಅದಕ್ಕೆ ಕೇಳಿದ್ದು. ಏನು ಹೇಳಿ?
ಹಾಂ ಹಾಂ
ಸರಿ, ಏಳನೇ ಮೇಲೆ ಗುರು ಇದ್ದಾನೆ. ಬೇರೆ ಹೆಂಡ್ತಿ ಬಿಟ್ಟು ಯಾರಿಗಾರು ಲೈಫಲ್ಲಿ ಮುಟ್ಟಿದ್ರಾ?
ಹಾಂ, ಇಲ್ಲ ಇಲ್ಲ ಗುರುಜಿ.
ಜೀವನದಲ್ಲಿ ಫ್ರೆಂಡ್ಶಿಪ್ ಮಾಡಿದ್ರಾ?
ಫ್ರೆಂಡ್ಶಿಪ್ ಮಾಡಿದ್ದೆ.
ಅದು ಅವ್ರ ಹೆಸರೇನು?
ಯಾರು?
ಅವ್ರ ಹೆಸರು ಫ್ರೆಂಡ್ಶಿಪ್ ಮಾಡಿದ್ದಾರೆ ಹೆಸರು?
ಲಲಿತಾ ಅಂದ್ಬಿಟ್ಟು.
ಹೌದಾ? ಏನು ಮಾಡ್ತಾರೆ ಅವರು?
ಅವರು ಮದುವೆ ಆಗೈತೆ, ಊರಲ್ಲೇ ಅವರು.
ನಿಮ್ಮೂರಲ್ಲಿದ್ದಾರಾ?
ಇಲ್ಲ, ಅವರು ಯಜಮಾನ್ರ ಊರಲ್ಲ ಅವರೇ, ನಾವು ಬೆಂಗಳೂರಲ್ಲಿ ಗುರುಜಿ.
ಓಕೆ. ಅವ್ರು ಯಾವ ಕ್ಯಾಸ್ಟು?
ಅವರು ನಮ್ಮವರೇ.
ಒಳ್ಳೇದಾಗಲಿ ಸರ್. ನೀವು ಒಟ್ಟಿನಲ್ಲಿ ನಿಮ್ಮ ರಾಶಿ ಮೀನರಾಶಿ ಕರೆಕ್ಟಾ?
ಹಾಂ, ಮೀನರಾಶಿ ಗುರುಜಿ.
ಹಾಂ. ಗಂಡ ಹೆಂಡ್ತಿ ಮದುವೆ ಆದರೂ ಕೂಡ ಡೈವರ್ಸ್ ಥರ ಇರುತ್ತೆ ಮುಂದೆ ಮುಂದೆ. ಏನು ಹೇಳಿ?
5 ವರ್ಷ.
ಮದುವೆ ಆದರೂ ಕೂಡ ನೀವಿಬ್ಬರು ಒಟ್ಟಿಗೆ ಇದ್ದರೂ ಕೂಡ ಡೈವರ್ಸ್ ಆಗಲ್ಲ.
ಹಾಂ
ಹೋಯ್ತಾ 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 ಮಿಷನ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಮನೇಲಿ. ನಿಮ್ಮ ಮನೇಲಿ ನಿಮಗೆ ಗೊತ್ತಿಲ್ಲದಂಗೆ ಕಸ ತುಂಬ್ಕೆ ಅನ್ನತ್ತೆ ನಿಮ್ಮ ಬ್ರೈನಲ್ಲಿ, ಅವ್ರ ಬ್ರೈನಲ್ಲಿ, ನಿಮ್ಮ ಬಗ್ಗೆ ನಿಮಗೆ. ಏನು ಹೇಳಿ?
ಹಾಂ ಹಾಂ.
ನೀನು ಸರಿಯಿಲ್ಲ, ನೀನು ಸರಿಯಿಲ್ಲ, ನೀನು ಸರಿಯಿಲ್ಲ ಅಂತ. ಲೈಫಲ್ಲಿ ಸಾಲ ಬಿದ್ದಿದ್ರಾ?
ಸಾಲನಾ?
ಹಾಂ,
ಸಾಲ ಇಲ್ಲ ಗುರುಜಿ, ಎಲ್ಲ ಸ್ವಲ್ಪ 10, 15, 20 ಸಾವಿರದೊಳಗೆ.
ಹೌದಾ? ಇವಾಗ ದೊಡ್ಡ ಬಿಸ್ನೆಸ್ ಮಾಡಿದ್ರೆ ಸಾಲ ಮಾಡಬೇಕಾ? ಬಾರ್ಗೀರ್ ಏನಾದ್ರು ಕೈ ಹಾಕಿದರೆ
ಬಾರಿಗೆ ಅದೇ ಒಂದು 20 ಲಕ್ಷ ಕೈ ಹಾಕ್ಬೇಕು ಗುರುಜಿ.
ಸಾಲ.
ಹಾಂ
ಹಾಗಾಗಿ ನಿಮ್ಮ ಜಾಗದಲ್ಲಿ ನಿಮ್ಮ ಮಗ ಚೆನ್ನಾಗಿ ಓದಿ ತುಂಬ ದೊಡ್ಡ ವ್ಯಕ್ತಿ ಆಗ್ತಾನೆ.
ಹಾಂ
ಅವನ ಹೆಸರನ್ನ ಚೇಂಜ್ ಮಾಡಿ. ನಿಮ್ಮ ಟೈಮ್ ತುಂಬ ಬ್ಯಾಡಾಗಿದೆ.
ಹಾಂ.
ಬಂದು ವಾಸ್ತು ಥರದಾಗೆ ವಾಸ್ತು ಸ್ಟೋನ್ ತಂದು ಮಲ್ಲಿಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮ್ಮ
ಅಲ್ಲ ಗುರುಜಿ, ಇದು ಬರ್ತೀರ ಅಲ್ಲಿಗೆ? ಫೋನ್ ಮಾಡಿದ್ರೆ ಅಲ್ಲಿಗೆ ಬಂದು ಹೇಳಿ ಆಫೀಸ್ ಹತ್ರ.
ಆಫೀಸ್ಗಾರು ಬಂದು ಇಸ್ಕೋಬೋದು, ಇಲ್ಲ ನಿಮ್ಮ ಮನೆಗಾರು ನಾನು ಕರೀಬೋದು. ಏನು ಹೇಳಿ?
ಅಲ್ಲಲ್ಲ, ಅಲ್ಲಿಗೆ KRS ಹತ್ರ.
ಎಲ್ಲ ಕಡೆ ಬರ್ತೀನಿ ಸರ್, ನನ್ನ ಕರ್ತವ್ಯ, ನನ್ನ ಡ್ಯೂಟಿ. ರಾತ್ರಿ ಮೊನ್ನೆ 12 ಗಂಟೆಯಿಂದ ಮಧ್ಯಾಹ್ನ ರಾತ್ರಿ 2 ಗಂಟೆವರೆಗೂ ಕಾರ್ ಓಡಿಸಿದ್ದೆ ಅಂದರೆ ಏನು ಕಷ್ಟಕ್ಕೆ ತಾನೇ ಬದುಕ್ತಾ ಇರೋದು ನಾನು.
ಹಾಂ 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 ಹಾಂ.
ನಿಮ್ಮ ಸುಖ ಮಾಡಿಲ್ಲ ಸರ್. ನಾವು ಕೂಲಿ ಕೆಲಸದವ್ರು, ಜ್ಯೋತಿಷ ಕೂಲಿ ಕೆಲಸದವ್ರು.
ಏ
ಬೆಳಗ್ಗೆ ಎದ್ದರೆ ನೋಡಿ 6 ಗಂಟೆಗೆ ಎದ್ದು ರೆಡಿಯಾಗಿ ಬರಬೇಕು. 6 ಗಂಟೆ ಬೆಳಗ್ಗೆ 6 ಗಂಟೆಗೆ ಕೂಲಿ ಕೆಲಸದವನು, ಜ್ಯೋತಿಷ ಕೂಲಿ ಕೆಲಸದವನು. ಇದನ್ನು ಯಾರು ಗುರೂಜಿ ಅನ್ಬೇಡಿ ನಮ್ಮನ್ನು, ನಂಗೆ ನಾಚಿಕೆ ಆಗುತ್ತೆ. ಜ್ಯೋತಿಷ ಕೂಲಿ ಕೆಲಸದವನು. ಏನು ಹೇಳಿ?
ಸರಿ ಸರಿ ಗುರುಜಿ. ಅಲ್ಲ ಗುರುಜಿ, ಇವಾಗ ಬಾರ್ ಹೆಂಗೆ ಮಾಡೋದು, ಆಗುತ್ತೋ ಆಗಲ್ವೋ?
ಮಾಡಿ ಸರ್, ಟೈಮ್ ಚೆನ್ನಾಗಿಲ್ಲ ಮಾಡಿ ಸರ್,
ಹಾಂ, ಟೈಮ್ ಚೆನ್ನಾಗಿದೆಯಾ?
ಟೈಮ್ ಚೆನ್ನಾಗಿಲ್ಲ ಮಾಡಿ ಸರ್.
ಚೆನ್ನಾಗಿಲ್ವಾ?
ನಿಮ್ಮದು ಮೀನರಾಶಿ, ಟೈಮ್ ಚೆನ್ನಾಗಿಲ್ಲ.
ಹಾಂ ಹಾಂ
ಚೆನ್ನಾಗಿಲ್ಲ ಅಂದರೂ ನಿಮ್ಮ ಪಾಸಿಟಿವ್ ಆದಂಥ ನಿಮಗೆ ಎನರ್ಜಿ ಬರುವಂಥ ವಾಸ್ತುವನ್ನ ಮಾಡಿಕೊಡ್ತೀನಿ, ಅವಾಗ ಹೆವಿ ಕ್ಲಿಕ್ ಆಗುತ್ತೆ. ಮಾಡಿ ಸರ್. ನಮಗೆಲ್ಲ ಇನ್ನು ಮುಂದೆ ಟೈಮ್ ಚೆನ್ನಾಗಿರೋರ್ಕಿಂತ ಟೈಮ್ ಕೆಟ್ಟಿರೋರು ಸಿಕ್ಕಿದ್ರೆ ನಾವು ತುಂಬ ಇಂಪ್ರೂವ್ ಮಾಡೋಕ್ಕೆ ನಂಗೆ ತುಂಬ ಆಸೆ ಇವಾಗ ಈ ನಡುವೆ.
ಹಾಂ ಹಾಂ.
ಏನು ಹೇಳಿ?
ಸರಿ ಸರಿ ಗುರುಜಿ.
ಟೈಮ್ ಚೆನ್ನಾಗಿರಲ್ಲ ಮತ್ತು ಜ್ಯೋತಿಷ ಕೇಳೋದು ಬೇಡ ನಂಗೆ, ಅವ್ರು ಚೆನ್ನಾಗಿರಲಿ.
ಹಾಂ
ಚೆನ್ನಾಗಿಲ್ಲದೆ ಇದ್ದವ್ರು ಬರಲಿ, ಚೆನ್ನಾಗಿ ಮಾಡೋಣ. ದೇವ್ರು ನನಗೆ ಆ ಬ್ರಹ್ಮ ಆಶೀರ್ವಾದ ಮಾಡಿದ್ದಾನೆ, ಆ ಅನುಗ್ರಹ ನಮಗಿದೆ.
ಹಾಂ
ಆ ಅನುಗ್ರಹನ ಫಲವನ್ನು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ.
ಹಾಂ.
ಒಳ್ಳೇದಾಗಲಿ.
ಸರಿ ಸರಿ.
ಓಕೆ.
ನೆಕ್ಸ್ಟು ಯಾರಿದ್ದಾರೆ ನೋಡೋಣ. 100% ಯಾರ ಪ್ರಾಬ್ಲಮ್ ಎಲ್ಲಿದೆ, ಯಾವ ಊರಿಂದ ಸಿಗುತ್ತೆ, ಕರ್ನಾಟಕ ಜನತೆಗೆ ರಾಜ್ ನ್ಯೂಸು ಯಾರ್ಯಾರ ಮನೆಗೆ ಮುಟ್ತಾ ಇದೆ, ಖಂಡಿತ ಅಲ್ಲೂ ಕೂಡ ಅವ್ರ ಮನಸ್ಸನ್ನು ನಮ್ಮ ಮನಸ್ಸನ್ನು ಯಾರಿಗೆ ಮುಟ್ಟಿದೆ. 9 ಗ್ರಹಗಳು, 12 ರಾಶಿ, 27 ನಕ್ಷತ್ರ, 31 ಡೇಟು ಯಾರ ಬಗ್ಗೆ ಹೇಳುತ್ತೆ. ಖಂಡಿತ ಅಲ್ಲೂ ಕೂಡ ನಾನೊಬ್ಬ ಗುರುಜಿ ಅನ್ನೋಕ್ಕೆ ನನಗೇನು ಇಷ್ಟ ಇಲ್ಲ. ನಾನೊಬ್ಬ ಜ್ಯೋತಿಷ ಕೂಲಿ ಕೆಲಸದವನು. ಖಂಡಿತ ಅಲ್ಲೂ ಕೂಡ ನಾನೊಬ್ಬ ಸಣ್ಣ ಕೂಲಿ ಕೆಲಸಗಾರನು. ಖಂಡಿತ ಅಲ್ಲೂ ಕೂಡ ನಾನೊಬ್ಬ ಕೂಲಿ ಕೆಲಸ, ಗುರುಜಿ ಪರಜನ ಇದನ್ನು ಒಂದು ಕೂಲಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನೊಬ್ಬ ಕೂಲಿ ಕೆಲಸದವನು. ಯಾರ ಕರೆ ಸಿಗುತ್ತೆ ನೋಡೋಣ. 100% ಬೆಳಬೆಳಗ್ಗೆ ಉಚಿತವಾಗಿ ಕರೆ ಸಿಕ್ಕಿದೆ, ಏನು ಪುಣ್ಯ ಮಾಡಿದ್ರು. ಕರ್ನಾಟಕದಲ್ಲಿ ಎಷ್ಟೋ ನಂಬರ್ಸ್ ಇದ್ದಾವೆ. ನಿಮ್ಮನೆ ಫೋನ್ ನಂಬರು, ನಿಮ್ಮನೆ ಅದೃಷ್ಟ ನೆಟ್ಟಿಗಿದ್ರೆ ಖಂಡಿತ ಅಲ್ಲ ಕೂಡ ನಮ್ಮ ಹತ್ರ ನೆಟ್ಟಿಗೆ ಮಾತಾಡ್ತೀರಾ. ನೆಟ್ಟಿಗೆ ಮಾತಾಡೋಂಥ ವ್ಯಕ್ತಿ ಯಾರಿದ್ದಾರೆ, ಯಾರು ಲೈನಿಗೆ ಬರ್ತಾರೆ ಕಾದು ನೋಡೋಣ. ಹಲೋ, ನಮಸ್ಕಾರ ತಾಯಿ, ಯಾವೂರು?
ಹಲೋ, ನಾವು ರಾಣೆಬೆನ್ನೂರು ರೀ.
ರಾಣಿ ಮೇಡ. ಎಲ್ಲಿ ಕರೆ ಮಾಡಿದ್ರಂತ ಗೊತ್ತಾಗಿತ್ತಾ?
ಹಾಂ, ಗೊತ್ತಿದೆ ಗುರುಜಿ.
ಎಲ್ಲಿಗೆ?
ರಾಜ್ ಚಾನಲ್ಗೆ.
ಓಕೆ, ನಾನು ಹೇಳಿದ ಮಾತು ನೆನಪಿದೆ ಇವತ್ತು.
ಹಾಂ ಗುರುಜಿ.
ನಾನೊಬ್ಬ ಕೂಲಿ ಕೆಲಸದವನು, ಜ್ಯೋತಿಷ್ಯದನು. ನಾನು ಗುರೂಜಿನೂ ಅಲ್ಲ, ಸ್ವಾಮೀಜಿ ಅಲ್ಲ.
ಹಂಗೆ ಯಾಕಂತೀರಿ ಗುರುಜಿ?
ಇಲ್ಲ, ಇದು ಕೂಲಿ ಕೆಲಸನೇ ರೀ, ಇದು ಕೂಲಿ ಕೆಲಸ. ಏನು ಹೇಳಿ, ನೀವೆಲ್ಲರೂ ಕೆಲಸಕ್ಕೆ ಹೋದ್ರೆ ನಿಮ್ಗೆ ದುಡ್ಡು ಕೊಡ್ತಾರಾ?
ಹಾಂ, ಕೊಡ್ತಾರೆ ಗುರುಜಿ.
ಆ ಕೂಲಿಗೆ ತಾನೇ ಹೋಗೋದದು,
ಹಾಂ ಗುರುಜಿ.
ಕೂಲಿಗೆ ತಾನೇ ಹೋಗೋದು.
ಹಾಂ ಹೌದು.
ಗುರೂಜಿ ಅಂದರೆ ಸುಮ್ಮನೆ ತೊಗೊಂಡು ದುಡ್ಡು ಕೊಡಬೇಕು. ಅವನು ಗುರೂಜಿ, ನಂಗೆ ಸುಮ್ಮನೆ ದುಡ್ಡು ಕೊಡ್ತಾರ ಯಾರವೇ?
ಅದು ಅವ್ರವ್ರ ಪೋಸ್ಟಲ್ಲಿ ಗುರುಜಿ. ಇವಾಗ ಡಾಕ್ಟ್ರ್ ಡಾಕ್ಟ್ರ್ ಅಂತೀವಿ, ಗುರುಜಿ ಆದರೆ ಗುರುಜಿ ಅಂತೀವಿ.
ಎಲ್ಲ ಕೂಲಿ ಕೆಲಸ. ನನಗೆ ನೋಡಿ ಬೇಡ ಸ್ವಾಮಿ, ಬೇರೆಯವ್ರ ಮನೆ ಬೆಂಕಿ ಹಚ್ಚಿ ರೂಢಿ ಇಲ್ಲ. ಏನು ಹೇಳಿ,
ಹಾಂ, ಬೇರೆ ಮನೆ ಬೆಂಕಿ ಹಚ್ಚಿ ರೂಢಿ ಇಲ್ಲ.
ನನಗೆ ನನ್ನ ಮನೆ ಬೆಂಕಿ ಹಚ್ಚಿ ರೂಢಿ ಇದೆ. ನಾನೊಬ್ಬ ಕೂಲಿ ಕೆಲಸದವನು. ಏನು ಹೇಳಿ,
ಹಾಂ, ನೀವೊಬ್ಬ ಕೂಲಿ ಕೆಲಸದವ್ರು,
ಜ್ಯೋತಿಷ್ಯ ಕೂಲಿ ಕೆಲಸದವನು. ಏನು ಹೇಳಿ,
ಜ್ಯೋತಿಷ್ಯ ಕೂಲಿ ಕೆಲಸದವ್ರು.
ಹಾಗಾಗಿ ನಾನೊಬ್ಬ ಕೂಲಿ ಕೆಲಸದವನು ಅಂತ ಹೇಳ್ತೀನಿ. ಮೇಡಮ್, ಯಾರ ಬಗ್ಗೆ ಕೇಳ್ತೀರಾ?
ಹಾಂ, ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಯ್ತು ಗುರುಜಿ.
ಅವನ್ನೇ ಕೇಳ್ಬೋದಾಗಿತ್ತಲ್ಲ, ನನ್ನೇ ಕೇಳ್ತೀರಾ?
ನೀವು ಹೇಳ್ತೀರಲ್ಲ ಗುರುಜಿ, ಮತ್ತು ಭವಿಷ್ಯನ ಮತ್ತೆ ಕೇಳೋದು ನಿಮ್ಮ ಹತ್ರನೇ.
ಹ್ಞೂ, ಅದನ್ನು ಕರೆಕ್ಟಾಗಿ ಹೇಳ್ಬೇಕು. ನಮ್ಮ ಮಗನ ಭವಿಷ್ಯ ನಿಮ್ಮ ಹತ್ರ ಕೇಳ್ಬೇಕು ಅನ್ಬೇಕು. ನನ್ನ ಮಗನ ಬಗ್ಗೆ ಕೇಳ್ತೀನಿ ಅಂದರೆ ತಪ್ಪಲ್ವ ಅದು?
ಹಾಂ ಹಾಂ ಆಯ್ತು. ಹಾಂ, ತಪ್ಪಾಯ್ತು ಗುರುಜಿ.
ಏನಂತ ಕೇಳ್ಬೇಕು ಹೇಳಿ? ಕನ್ನಡ ಉಚ್ಚಾರಣೆ ಪೂರ್ತಿಯಾಗಿ ಮಾತಾಡ್ಬೇಕಾಯ್ತು. ಏನಂತ ಕೇಳ್ಬೇಕಾಯ್ತು?
ಹಾಂ, ಸರಿ ಸರಿ ಗುರುಜಿ. ನನ್ನ ಮಗನ ಡೇಟ್ ಆಫ್ ಬರ್ತ್ 7/7.
ಓಹೋ, 6 ಹೊಡಿತಾನ ಮನೇಲಿ ಇಲ್ವಾ ಮೇಡಮ್?
ಹಾಂ ಹಾಂ, ಹೇಳ್ರಿ ಗುರುಜಿ.
ನಿಮ್ಮ ಮಗನ ಡೇಟ್ ಆಫ್ ಬರ್ತು 7/7.
ಹಾಂ,
ಹ್ಞೂ, ಆಮೇಲೆ
2005 ಗುರುಜಿ.
2005. ಟೈಮಿಂಗ್ಸು
ಟೈಮಿಂಗ್ಸ್ ಗುರುಜಿ ಬೆಳಗ್ಗೆ 4:20 ಗುರುಜಿ, ಭಗ ಮುಂಜಾನೆ.
4:20. ಏನು ಹೆಸರು?
ಅಗ್ನಿ ಅಂತ ಗುರುಜಿ.
ಯಪ್ಪ, ಬೆಂಕಿ ಅಂತ.
ಹಾಂ ಗುರುಜಿ.
4:20. ಮಗನ ಮಗಳ?
ಮಗ ಗುರುಜಿ.
ಯಾಕೆ ಅಗ್ನಿ ಅಂತ ಇಟ್ಟಿದ್ರ?
ಹಾಂ ಗುರುಜಿ, ನಂಗೆ ದೊಡ್ಡವ್ರ ಮನೇಲಿ ಇಟ್ಟಿದ್ದಾರೆ ಗುರುಜಿ.
ನಿಮ್ಮ ಹೆಸರು ವಾಯುನಾ?
ಹಾಂ,
ನಿಮ್ಮ ಹೆಸರೇನು ವಾಯುನಾ ಅಂತ ಕೇಳಿದೆ.
ನಮ್ಮ ಹೆಸರು ಜ್ಯೋತಿ ಗುರುಜಿ.
ಓ, ಅವ್ರ ಹೆಸರು ಅಗ್ನಿ, ನಿಮ್ಮ ಹೆಸರು ಬೆಂಕಿ. ಅಗ್ನಿ ಜ್ಯೋತಿ. ಇದನ್ನ ಆರ್ಸೋದು ಯಾರು? ಎರಡು ಎರಡು ಬೆಂಕಿ ಹಚ್ಕೊಬಿಟ್ರೆ ಮನೇಲಿ.
ಅದೇ ಗುರುಜಿ, ಈ ವರ್ಷ ಒಂದು ಹೇಗಿದೆ, ಯಾವ ರಾಶಿ ಗುರುಜಿ, ಅವ್ನ ನಕ್ಷತ್ರ ಯಾವ್ದು ಅಂತ ಗೊತ್ತಿದ್ದೆ ಗುರುಜಿ, ಅದಕ್ಕೆ ಕೇಳಿದ್ದೆ ಗುರುಜಿ.
ಒಳ್ಳೆ ಇಯರ್ಲಿ ಹುಟ್ಟಿದ್ದಾನೆ, 2005 ಅಲ್ವಾ?
ಹಾಂ ಗುರುಜಿ.
MGR election ನಿಂತಾಗ ಅವ್ರ ಕಾರ್ಡ್ ನಂಬರ್ ಇದ್ದೇನೆ. ಏನು ಹೇಳಿ
MGR. ಹಾಂ ಗುರುಜಿ.
ಗೊತ್ತಾ? MGR
ಇಲ್ಲ ಗುರುಜಿ.
Tamil Nadu CM ಆಗಿದ್ರು, ದೊಡ್ಡ ಹೀರೋ ಆಗಿದ್ದರು.
ಹಾಂ.
ಅವರು ಬೇಕ್ರಿ ಕೆಲಸ ಮಾಡ್ತಾಯಿದ್ರು ಒಂದು ಕಾಲದಲ್ಲಿ. ಏನು ಹೇಳಿ
ಬೇಕ್ರಿ ಕೆಲಸ
ಮಾಡ್ತಾಯಿದ್ರು. ಅವ್ರು CM ಆಗಿದ್ರು ಕೂಡ 2 ಜನ 3 ಜನ ಮದುವೆ ಬೇಕ್ರಿ ಕೆಲಸ ಮಾಡ್ತಾಯಿದ್ರು, ದೊಡ್ಡ ಹೀರೋ.
ಹಾಂ ಗುರುಜಿ.
ಅವರ ಒಂದು ಬೆಳಗ್ಗೆ ಅದು ಅವ್ರದ್ದೊಂದು ಹಿಸ್ಟ್ರಿ ಒಂದು ಲೈನ್ ಕೇಳಿದೆ ಬೆಳಗ್ಗೆ ನಾನು, ಒಂದು ಲೈನ್ ಹೇಳ್ತೀನಿ, ಆಮೇಲೆ ನಿಮ್ಮ ಮಗನ ಬಗ್ಗೆ ಹೇಳ್ತೀನಿ ಕೇಳಿ.
ಹಾಂ ಹೇಳಿ ಗುರುಜಿ.
ಅವ್ರಿಗೆ ಬರುವಂಥ ಲೆಟ್ರನ್ನ ಅವರೇ ಓದಾರಂತೆ ಮುಂಚೆ ಹಿಂದಿನ ಕಾಲದಲ್ಲಿ. ಇವಾಗೆಲ್ಲ ಫೋನ್ ಮಾಡ್ತಾರೆ, ಅವಾಗ ಲೆಟ್ರ್ ಬರೋದಂತಲ್ಲ.
ಹಾಂ ಹಾಂ ಗುರುಜಿ.
ಒಬ್ಬರು ಮದುವೆಗೆ welcome ಕರೆದೆ, ಮದುವೆಗೆ ಬರ್ರಿ ಅಂತ ಕಾರ್ಡ್ ಕೊಟ್ಟಿದ್ರಂತೆ.
ಹಾಂ
ಅದ್ರಲ್ಲಿ ಅಡ್ರೆಸ್ ಇರ್ನುವಂತೆ, ಅವ್ರು ಎಲ್ಲಿಂದ ಯಾವ ಊರಂತ ಬರೆದ್ಬಿಟ್ಟವ್ರೆ.
ಹಾಂ.
MGR ನಮಗೆ ಮದುವೆ ಲೆಟ್ರ್ ಕೊಟ್ಟಿದ್ದಾರೆ, ಯಾರನ್ನ ನೋಡಿ ಅಂದ್ರಂತೆ. ಅವ್ರು CM ಆಗೋಂಥ ಕ್ವಾಲಿಟಿ ಇರೋಂಥ ವ್ಯಕ್ತಿ CM ಆದಮೇಲೆ ಏನು ಹೇಳಿ ಆ ಲೆಟ್ರನ್ನ ಎಲ್ಲಿ ಬಂದಿದೆ ಅಂತ ಹುಡುಕಿದಾಗ ಆ ಲೆಟ್ರು ಯಾರು ಎಂತು ಆ ಲೆಟ್ರು ಅವ ಹುಡುಕ್ದಾಗ 100% ಒಬ್ಬ ಚಪ್ಪಲಿ ಅಂಗಡೀಲಿ ಚಪ್ಪಲಿ ಹೊಲಿಯರಂತೆ ಅವರು.
ಯಾವ
ಏನು ಹೇಳಿ
ಚಪ್ಪಲಿ ಹೊಲ್ಯಾರ್ದು ಅಯ್ಯಯ್ಯೋ.
ಚಪ್ಪಲಿನ ಹೊಲಿತಾ ಇದ್ರಂತೆ ಆ ತಾತನ ಮಕ್ಕಳು ಏನೋ.
ಹಾಂ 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 ಗುರುಜಿ.
ಆವಾಗ ಅದನ್ನು ಚಪ್ಪಲಿ ಹೊಲಿತಿದ್ದವರು ಆವಾಗ ಅವರು ಆ ಲೆವೆಲ್ಗಿದ್ದರೆ ಅವ್ರು ಹುಡುಕ್ಸ್ತಾರಲ್ವಾ.
ಹಾಂ ಹುಡುಕ್ತೇವೆ
ಆವಾಗ ಅವರು ಚಪ್ಪಲಿ ಅಂಗಡಿಲೆಲ್ಲ ಬರೀ MGR photo ಇತ್ತಂತೆ. ಕೊನೆಗೆ ಅವ್ರು ಕೇಳಿದ್ರಂತೆ, ಯಾಕೆ ಅವ್ರಿಗೆ ಲೆಟ್ರ್ ಬರೆದಿದ್ದೀರಾ ಅಂತ.
MGR photo.
ಸರ್, ನಮ್ಮ ಮನೇಲಿ ಮನೆ ದೇವ್ರಿಗೆ ಫಸ್ಟ್ ಲೆಟ್ರ್ ಕೊಟ್ಟರು ನೋಡಿ, ನನಗೆ ಮೊದಲನೇ ದೇವರು MGRೇ, ನನಗೆ ಮೊದಲನೇ ನಮ್ಮ ಮನೆ ದೇವರು ಅಂದ್ರಂತೆ.
ಹಾಂ.
ಆವಾಗ ಅವ್ರ ಲೆಟ್ರೆಲ್ಲ ಹುಡುಕಿ MGR ಅವ್ರ ಮನೆ ಮಗನ ಮದುವೆಗೆ ಹೋದ್ರಂತೆ. ಏನು ಹೇಳಿ?
ಅವ್ರ ಮಗನ ಮದ್ವೆಗೆ ಹೋದ್ರಂತ ಹೇಳಿ.
ಒಬ್ಬರು CM letter ಬಂದಿತ್ತೆ, ಒಬ್ಬರು ಒಂದು ಸಣ್ಣ ಫುಟ್ಪಾತ್ ಮೇಲೆ ಚಪ್ಪಲಿ ಹೊಲೆಯರು ಅವ್ರ ಮಗನ ಮದುವೆಗೆ welcome ಮಾಡಿದರೆ ಹೋದ್ರಂತೆ. ಹೋಗಿ ಪರ್ಸೆಲ್ಲ ಕೊಟ್ಟು ಅವ್ರ ಜೊತೆ ಕೂತ್ಕೊಂಡು ಸಂತೋಷ ಬಂದ್ರಂತೆ. ಹಾಗಾಗೇ ಜನಗಳ ಮಧ್ಯದಲ್ಲಿ ಅವ್ರು ಉಳಿದ್ರು. ಏನು ಹೇಳಿ?
ಹಾಂ ಗುರುಜಿ.
ಜನಗಳ ಮಧ್ಯದಲ್ಲಿ ಉಳಿದ್ರು.
ಉಳಿದ್ರು. ಹಾಂ ಹ್ಞೂ ಗುರುಜಿ.
ಇವಾಗಿರೋ ಹಂಗಲ್ಲ, ಒಂದು ಮದುವೆ ಕರೆದ್ರು, ಒಂದು ಭಾಳ ಕ್ಲೋಸ್ ಮದುವೆ, ಅದಾದಮೇಲೆ ಇನ್ನೊಬ್ಬ ಏನೋ ಇವಾಗ ಪಕ್ಷಕ್ಕೆ ಬಂದು ಕರೆದ್ರೆ ಎಲ್ಲ ಕೆಲಸನ ಬಿಟ್ಬಿಡ್ಕು, ಪಾರ್ಟಿ ಫಂಡ್ ಎಷ್ಟು ಕೊಡ್ತೀಯ ಅಂತ ಕೇಳ್ತಾರೆ.
ಹಾಂ
ಏನು ಹೇಳಿ? ಪಾರ್ಟಿ ಫಂಡ್ 10 ಲಕ್ಷ ಕೊಡ್ತೀಯಾ, 20 ಲಕ್ಷ ಕೊಡ್ತೀಯಾ, ಮದುವೆಗೆ ಬರ್ತೀಯ ಅಂತ ಕಾಲ ಬಂದಿತ್ತು.
ಹಾಂ
ಆ ಕಾಲ ಬೇರೆ, ಈ ಕಾಲ ಬೇರೆ. ಅರ್ಥ ಆಯ್ತಲ್ವಾ?
ಹಾಂ ಗೊತ್ತಾಯ್ತು ಗುರುಜಿ.
ಅದ್ಯಾಕೆ ನೀವು ಅಗ್ನಿ ಬೆಂಕಿ ಗಾಳಿ ಅಂತ ಹೆಸರಿಟ್ಕೊಂಡಿದ್ದೀರ? ಇರೋ ಗಾಳಿ ಇರೋ ಬೆಂಕಿನೇ ಸಾಕಾಯ್ತು ಇಂಡಿಯಾದಲ್ಲಿ. ನೀವೊಂದು ಬೆಂಕಿ ಹಾಕಿ ಇಟ್ಬಿಟ್ರಿ ಮಕ್ಕಳಿಗೆ. ಹಾಂ,
ಅದೇ ಗುರುಜಿ, ಒಂದು ಈ ವರ್ಷ ಹೇಗಿದೆ ಅಂತ ಕೇಳಬೇಕಾಗಿತ್ತು.
ಎಲ್ಲರೂ ಬೆಂಕಿ ಎತ್ ಕೇಳಿ ನಮ್ಮ ಮಗನ ಗಾಳಿ ಹೆಂಗಿದೆ ಅಂತ ಕೇಳ್ಬೇಕು ನೀವು ಅಲ್ವಾ?
ನಿಮ್ಮ ಬಾಯಲ್ಲೆಲ್ಲ ಸತ್ಯ ಆಗುತ್ತಲ್ಲ ಗುರುಜಿ, ಮತ್ತೆ ನಿಮ್ಮ ಮೇಲೆ ನಂಬಿಕೆ
ಅಯ್ಯ, ಯಾಕೆ ಅಷ್ಟು ನಂಬಿಕೆ? ಏನ ಅಂತ ನಂಬಿಕೆ?
ನೀವು ಹೇಳಿದ್ದೆಲ್ಲ ನಿಜ ಹೇಳ್ತೀರಾ, ಕರೆಕ್ಟಾಗಿ ಇದ್ದದ್ದು ಹೇಳ್ತೀರಿ ನೀವು. ಕೇಳೋಷ್ಟು ಕೆಪಾಸಿಟಿ ಇರ್ಬೇಕು ನನ್ನ ಕಡೆ, ಇದ್ದದ್ದು ಹೇಳ್ತೀನಿ ನಾನು ಅಂತಂದು, ಅದು ಕರೆಕ್ಟೇ.
ಹ್ಞೂ, ಹೌದಾ?
ನೀವು ಹೇಳೋದೆಲ್ಲ ಕರೆಕ್ಟೇ ಗುರುಜಿ.
ಒಳ್ಳೇದಾಗಲಿ, ಒಳ್ಳೇದಾಗಲಿ. ನಿಮ್ಮ ಮಗನಿಗೆ ಮಿಥುನ ರಾಶಿ.
ಹಾಂ.
ನಿಮ್ಮ ಮಗನ ಟೈಮ್ ಮೀಡಿಯಮ್ ಟೈಮ್ ಮಿಥುನ ರಾಶಿಗೆ. ಜಾತಕ ತುಂಬ ಚೆನ್ನಾಗಿದೆ.
ಹಾಂ,
ಏನು ಹೇಳಿ?
ಜಾತಕ ತುಂಬ ಚೆನ್ನಾಗಿದೆ.
ಮಗನ ಟೈಮ್ ಮೀಡಿಯಮ್. ಮಗ ಏನು ಓದ್ತಾವ್ರೆ?
ಗುರುಜಿ. ನಾನು PUC ಓದಿ ಈಗ ಪಾನ್ ಅಂಗಡಿ ಇಟ್ಕೊಂಡಿದ್ದಾನೆ ಗುರುಜಿ.
ಹಾಂ,
ಪಾನ್ ಅಂಗಡಿ.
ಪಾನ್ ಅಂಗಡಿ ಅಂದರೆ ಬೀಡ ಅಂಗಡಿ.
ಹಾಂ, ಬೇಡ ಅಂಗಡಿ.
ಓ, ನಿಮ್ಮ ಮಗನ ಟೈಮ್ ತುಂಬ ಚೆನ್ನಾಗಿದೆ. ಏನು ಹೇಳಿ?
ಟೈಮ್ ಚೆನ್ನಾಗಿದೆ ಗುರುಜಿ.
ಅಂದರೆ ಜಾತಕ ಚೆನ್ನಾಗಿದೆ, ಟೈಮ್ ಚೆನ್ನಾಗಿಲ್ಲ. ನಿಮ್ಮ ಮಗನಿಗೆ ತುಂಬ ಕೋಪ ಬರದಲ್ಲೇ ಇದ್ಬಿಟ್ರೆ ಭಾಳ ಬೆಟರು.
ಇಲ್ಲ ಗುರುಜಿ, ಹಂಗೇನು ಕೋಪ ಮಾಡ್ಕೊಳಲ್ಲ, ಯಾವಾಗಾರು ಒಂದ್ಸಲ ಮಾಡ್ಕೊತಾನೆ ಅಷ್ಟೇ.
ನಿಮ್ಮ ಮೇಲಲ್ಲ,
ನಮ್ಮ ಮೇಲೆ ಮಾಡ್ಕೊಳಲ್ಲ ಗುರುಜಿ.
ಬೇರೆ ಯಾರ ಮೇಲಾದ್ರು ಮಾಡ್ಕೋಬಾರ್ದು.
ಹಾಂ
ಜಾತಕ ತುಂಬ ಚೆನ್ನಾಗಿದೆ, ಮನೆ ಮಠ ಆಸ್ತಿ ಎಲ್ಲನೂ ಕಟ್ತಾನೆ, ತುಂಬ ಚೆನ್ನಾಗಿದೆ ಅವನ ಜಾತಕ.
ಹಾಂ ಗುರುಜಿ, ನಕ್ಷತ್ರ ಯಾವ್ದು ಗುರುಜಿ ಒಂದು?
ಇವಾಗ ಟೈಮ್ ಚೆನ್ನಾಗಿಲ್ಲ. ಹಾಂ,
ಗುರುಜಿ ನಕ್ಷತ್ರ ಏನು ಒಂದು?
ಪುನರ್ವಸು ನಕ್ಷತ್ರ, ಮಿಥುನ ರಾಶಿ,
ಮಿಥುನ ರಾಶಿ, ಪುನರ್ವಸು ನಕ್ಷತ್ರ, ಮಿಥುನ. ಒಟ್ಟು ಟೈಮ್ ಚೆನ್ನಾಗಿದೆ ಗುರುಜಿ, ಮುಂದೆ ಚೆನ್ನಾಗಿರ್ತಾನೆ ಗುರುಜಿ ಅವನು.
ಭಾಳ ಚೆನ್ನಾಗಿರ್ತಾನೆ.
ಹಾಂ ಗುರುಜಿ.
ಇನ್ನೇನು ಸಮಾಚಾರ?
ಏನು ಸಮಾಚಾರ? ನೀವು ಬಾಯಾಗ ಕೇಳಿದ್ರೆ ಖುಷಿ ಆಯ್ತು ಗುರುಜಿ.
ಒಳ್ಳೇದಲ್ಲ. ಖುಷಿಗೆ ಏನು ತಿಂಡಿ ಬೆಳಗ್ಗೆ?
ಖುಷಿ ಇಡ್ಲಿ ಗುರುಜಿ ಇವತ್ತು.
ಹಾಂ, ಅದು ಚಟ್ನಿನ ಸಾಂಬಾರು ಮಾಡ್ಕೊಂಡು ತಿನ್ನೋದಲ್ಲ, ಬರೀ ಇಡ್ಲಿನೇ ತಿಂತೀರಾ?
ಹಾಂ ಗುರುಜಿ, ಚಟ್ನಿ ಸಾಂಬಾರು ಎರಡು ಗುರುಜಿ.
ಓಕೆ, ಒಳ್ಳೇದಾಗಲಿ. ಜೀವನ ನಿಮ್ಗೆ ಚೆನ್ನಾಗಿರಲಿ, ಇವತ್ತು ಖುಷಿಯಾಗಿರಿ, ಒಳ್ಳೇದಾಗಲಿ.
ಹಾಂ ಹಾಂ ಗುರುಜಿ. ಹಾಂ.
ಓಕೆ, ಮತ್ತೆ ಯಾರಿಗೆ ಕರೆ ಇದೆ ನೋಡೋಣ. ರಾಜ್ ನ್ಯೂಸಲ್ಲಿ ಯಾರಿಗೆ ಅದೃಷ್ಟ ಇದೆ? 100%. 8:51 ಆಗ್ತಾ ಇದೆ. ನಮ್ಮ ಟೈಮ್ 9 ಗಂಟೆವರೆಗೂ ನಿಮ್ಮ ಜೊತೆ ಸಮಯವನ್ನು ಕೊಡ್ತಾ ಇದ್ದೀವಿ. 100% ಎಷ್ಟೇ ಇರ್ಬೋದು, ಯಾವುದೇ ಊರಲ್ಲಿರ್ಬೋದು, ಯಾವುದೇ ಹಳ್ಳಿಲಿರ್ಬೋದು, ಫೋನ್ ನಂಬರ್ಸ್ ಇದ್ದರೆ ಸಾಕು, ನಿಮ್ಮನೇಲಿ ರಾಜ್ TV ಇದ್ದರೆ ಸಾಕು, ಇಲ್ಲ ನಿಮ್ಮ ಫೇಸ್ಬುಕ್ಕಲ್ಲಿ ಸಾಕು. ಕಾಲರ್ ಇದ್ದಾರ ಖಂಡಿತ ಅಲ್ಲೂ ಕೂಡ ಜಲ್ದಿ ಸ್ಪೀಕರ್ಸನ್ನು. ಹಲೋ,
ಹಲೋ,
ನಮಸ್ಕಾರ.
ನಮಸ್ಕಾರ ಗುರೂಜಿ.
ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ ಗುರೂಜಿ.
ಓಕೆ, ಏನು ಎಲ್ಲಿಂದ ಮಾತಾಡ್ತಾ ಇರೋ ತಾಯಿ?
ನಾವು ಬೆಳಗಾವಿಯಿಂದ ಮಾತಾಡ್ತಿದ್ದೇವೆ ಗುರೂಜಿ.
ಓಕೆ, ಏನು ಬೆಳಗಾವಿ, ಗುಲ್ಬರ್ಗ, ರಾಯಚೂರು, ಯಾದಗಿರಿ ಇಲ್ಲ ನಮಗೆ ಭಾಳ ಅಭಿಮಾನಿಗಳು ಜಾಸ್ತಿನಾ?
ಹಾಂ ಗುರೂಜಿ, ಚೆನ್ನಾಗಿದೆ ಗುರೂಜಿ.
ಓಕೆ, ನಿಮ್ಮ ಫೋನ್ ಭಾಳ ಕ್ರಾಶ್ ಇದೆ, ಫಾಸ್ಟಾಗಿ ಹೇಳ್ತೀನಿ. ಏನು ನಿಮ್ಮ ಪ್ರಶ್ನೆ ಏನು ಹೇಳಿ?
ಗುರೂಜಿ, ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಗುರೂಜಿ.
ಏನು ನಿಮ್ಮ ಮಗನ ಪ್ರಶ್ನೆ ಏನು ಹೇಳಿ?
ನನ್ನ ಮಗ ಈಗ ಡಿಗ್ರಿ ಮಾಡ್ತಾ ಇದ್ದಾನೆ ಗುರೂಜಿ.
ಹ್ಞೂ
ಆದರೆ ಅವನಿಗೆ ನೌಕರಿ ಗೌರ್ಮೆಂಟ್ ಜಾಬ್ ಏನು ಅಂತ ಹೇಳಿ. ಒಂದು ಮಿಥುನ ರಾಶಿ ಗುರೂಜಿ.
ಹ್ಞೂ
5
ಸರಿ, ಕರೆ ಕಟ್ಟಾಗಿದೆ 100%. ನೆಕ್ಸ್ಟ್ ಕರೆ ಯಾರು ನಾನು ನೋಡೋಣ 100%. ಸಾಕಷ್ಟು ಜನ ನನ್ನ ಲೈವಿಗೆ ಕರೆ ಮಾಡ್ಬೋದು. ನನ್ನ ನೆಕ್ಸ್ಟು ವಾಸ್ತು ಕ್ಲಾಸನ್ನು ಮುಗಿಸಿದ್ದೀನಿ, ಇವಾಗ ನಕ್ಷತ್ರ ಕ್ಲಾಸನ್ನು ಮಾಡ್ತೀನಿ. ಅಯ್ಯರ್ ಕ್ಲಾಸ್ ಇದು ಬ್ಯೂಟಿಫುಲ್ ಆದಂಥ ಕ್ಲಾಸು. ಈ ಕ್ಲಾಸ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಂದೊಂದು ನಕ್ಷತ್ರದ ವೈಬ್ರೇಷನ್ ಹೆಂಗಿರುತ್ತೆ ಅಂತ ನನ್ನ ಲೈಫಲ್ಲಿ ಇವತ್ತರೆಗೂ ನಾನೇ ಕೂಡ ಊಹೆ ಮಾಡೋಕ್ಕಾಗಿಲ್ಲ. ನಾನು ಆ ಮಟ್ಟಕ್ಕೆ ಊಹೆ ಮಾಡಿ ಈ ಕ್ಲಾಸನ್ನು ಮಾಡಬೇಕು ಅಂತೀನಿ. ಈ ಕ್ಲಾಸ್ ಯಾರೆಲ್ಲ ಜ್ಯೋತಿಷ್ಯ ಗೊತ್ತಿಲ್ಲದೆ ಇದ್ದರು, ಮನೇಲಿ ಸುಮ್ಮನೆ ಇದ್ದರು ಕಲ್ತ್ಕೊಂಡ್ರು ಕೂಡ ಮನೆ ಉದ್ಧಾರ ಆಗುತ್ತೆ. ಮನೇಲಿ ಸುಮ್ಮನೆ ಇದ್ದರು ಏನೂ ನಾವು ಮಾಡಲ್ಲ, ನಾವು ಯಾರಿಗೂ ಜ್ಯೋತಿಷ್ಯ ಇಲ್ಲ, ನಾವು ಜ್ಯೋತಿಷ್ಯ ಬರೀ ನಕ್ಷತ್ರ ಫಾಲೋ ಮಾಡ್ತೀನಾರು ನೀವು ಉದ್ಧಾರ ಆಗ್ತೀರ. ಈ ಕ್ಲಾಸ್ಗೆ ನೀವು ದಯವಿಟ್ಟು 9ನೇ ತಾರೀಕು ಈ ಕ್ಲಾಸನ್ನು ನಾನು ಮಾಡಬೇಕು ಅಂತ ಇದ್ದೀನಿ 100%. ಹಾಗಾಗಿನೇ ಇದನ್ನು ನೀವು ಜಾಯಿನ್ ಆಗಿ 100%. ಬೆಳಗ್ಗೆ ಮತ್ತು ಸಂಜೆ ಎರಡೂ ಇರುತ್ತೆ 100%. ಈ ಕ್ಲಾಸ್ ಸೂಪರ್ ಕ್ಲಾಸ್, 100% ಅದ್ಭುತವಾದ ಕ್ಲಾಸ್ ಇರುತ್ತೆ. ಈ ಕ್ಲಾಸನ್ನು ನೀವು ಅತಿ ಹೆಚ್ಚು ಜಾಯಿನ್ ಆಗಿ 100%. ಈ 9 ನವಗ್ರಹವನ್ನು 27 ನಕ್ಷತ್ರ ರೀತಿಯಲ್ಲಿ ನಿಮಗೆ ಕ್ಲಾಸ್ ಮಾಡಿಕೊಡ್ತೀನಿ 100%. ಇದ್ರ ಬಗ್ಗೆ ಒಂದು ದೊಡ್ಡ ಬುಕ್ಕನ್ನು ನಿಮಗೆ ಖಂಡಿತಲ್ಲೂ ಕೂಡ ಕೊಡ್ತೀನಿ. ಈ ಕ್ಲಾಸಿಗೆ ಜಾಯ್ನ್ ಆದವ್ರಿಗೆ ಒಳ್ಳೆ ದೊಡ್ಡ ಬುಕ್ಕನ್ನು ನಿಮಗೆ ಗಿಫ್ಟಾಗಿ ಸಿಗುತ್ತೆ 100%. ಈ ಗಿಫ್ಟಾಗಿರುವಂಥ ಬುಕ್ಕನ್ನು ಕೂಡ ನೀವು ಪಡೀರಿ 100%. ಇದು ಮನೆ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಯಾಕಂದರೆ ನಾನೇನೇ ಒಂದು ಜ್ಯೋತಿಷ್ಯವನ್ನು ಹೇಳಿದರೆ ಖಂಡಿತಲ್ಲೂ ಕೂಡ ಒಂದು ಭಾಳ ವಿಶೇಷವಾಗಿ ತುಂಬ ಅರ್ಥ ಇರುತ್ತೆ 100%. ಯಾಕಂದರೆ ನಿಮ್ಗೆ ಅರ್ಥಪೂರ್ವಕವಾಗಿ ನಾನು ಪ್ರಿಡಿಕ್ಷನ್ ಮಾಡ್ತೀನಿ. ಹಾಗಾಗಿನೇ ಯಾಕಂದರೆ ನಾನೊಬ್ಬ ಜ್ಯೋತಿ ಕೂಲಿ ಕೆಲಸದಾನ 100%. ನಾನೊಬ್ಬ ಬೆಳಗ್ಗೆ ಎದ್ದು ಕೂಲಿ ಕೆಲಸ ಮಾಡ್ತೀನಿ 100%. ಖಂಡಿತಲೂ ನಾನೊಬ್ಬ ಕೂಲಿ ಕೆಲಸ ಜ್ಯೋತಿಷ್ಯನು. ಹಾಗಾಗಿನೇ ನನ್ನ ವಾಸ್ತು ಕ್ಲಾಸನ್ನು ಮುಗಿಸ್ದವ್ರಿಗೆ ದಯವಿಟ್ಟು ನಕ್ಷತ್ರ ಕ್ಲಾಸು ದಯವಿಟ್ಟು ಜಾಯಿನ್ ಆಗಿ. ಈ ಕ್ಲಾಸನ್ನು ಯಾರೂ ಕೂಡ ಖಂಡಿತಲ್ಲೂ ಕೂಡ ಯಾರೂ ಕೂಡ ಇದನ್ನು ದಯವಿಟ್ಟು ಮನೇಲಿ ಏನೂ ಕೆಲಸ ಮಾಡದಿದ್ದರೂ ಕೂಡ ಮನೇಲಿ ಫ್ರೀಯಾಗಿದ್ದರು 100% ಇದನ್ನು ಕಲಿನೇಬೇಕು, ಕಲಿನೇಬೇಕು 100%. ಭಾಳ ಅನುಕೂಲ ಆಗುತ್ತೆ 100%. ನಿಮ್ಮ ಬಗ್ಗೆ ನಿಮಗೆ ಅನುಕೂಲ ಆಗುತ್ತೆ. ನೀವು ಯಾರು, ಎಂತು, ನಾನು ಹೆಂಗೆ ಬದುಕಬೇಕು, ಪ್ರತಿ ಡೇ ಹೇಗಿರುತ್ತೆ ನಿಮ್ಮ ಲೈಫನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ 100%. ಇದನ್ನು ನೀವು ಮಿಸ್ ಮಾಡ್ದಲೇ ಇದನ್ನು ನೀವು 100% ನೀವು ಇದನ್ನು ಕಲ್ತ್ಕೊಂಡಷ್ಟು ನಿಮ್ಮ ಲೈಫಲ್ಲಿ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಾ 100%. ಯಾಕಂದರೆ ಈ ಒಂದು ಕ್ಲಾಸು ನಿಮಗೆ ತುಂಬ ಜೀವನದಲ್ಲಿ ಭಾಳ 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 ಇಂಪ್ರೂವ್ಮೆಂಟನ್ನು ಮಾಡುತ್ತೆ, ತುಂಬ ತುಂಬ ಇಂಪ್ರೂವ್ಮೆಂಟ್ ಮಾಡುತ್ತೆ. ಈ ಕ್ಲಾಸನ್ನು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಿಕ್ಕಾಪಟ್ಟೆ ನಿಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಯಾಕಂದರೆ ನಿಮಗೆ ಕ್ಲಾಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನಕ್ಷತ್ರ ಅನ್ನೋದು ಡೈಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಹಳ ವಿಶೇಷವಾಗಿ ವೈಬ್ರೇಷನ್ ಇರುತ್ತೆ. ಒಂದು ಆ್ಯಪ್ ಕೂಡ ಕೊಡ್ತೀನಿ 100%. ಒಂದು ಆ್ಯಪನ್ನು ಕಳಿಸಿ, ನಕ್ಷತ್ರ ಆ್ಯಪನ್ನು ಒಂದು ಕಳಿಸ್ಕೊಡ್ತೀನಿ 100%. ನಕ್ಷತ್ರ ಆ್ಯಪ್ ನಿಮ್ಮ ಮೊಬೈಲಿಗೆ ಹಾಕ್ಕೊಡ್ತೀನಿ 100%. ಸೂಪರಾಗಿರುತ್ತೆ.
ಎರಡು ಆಪು, ನಕ್ಷತ್ರದ ಆಪನ್ನು ದಯವಿಟ್ಟು ಕಳಿಸ್ಕೊಡ್ತೀನಿ. 100% ಬುಕ್ಕನ್ನು ಕೊಡ್ತೀನಿ. ಈ ಎರಡನ್ನೂ ಕೊಟ್ಟು ನಕ್ಷತ್ರ ಬಗ್ಗೆ ಸಾಕಷ್ಟು ಪ್ರೆಡಿಕ್ಷನ್ ಕೊಡ್ತೀನಿ 100%. ಯಾಕಂದರೆ ನಕ್ಷತ್ರ ನಿಮ್ಮ ಲೈಫಲ್ಲಿ ಏನೆಲ್ಲ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು 100% ತುಂಬ ಬದಲಾವಣೆಯನ್ನು ಮಾಡಿಕೊಡೋಂಥ ನಕ್ಷತ್ರ ಕ್ಲಾಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಕ್ಷತ್ರ ಕ್ಲಾಸಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ವೈಬ್ರೇಷನ್, ತುಂಬ ದೊಡ್ಡ ವೈಬ್ರೇಷನ್ ಸಿಕ್ಕಾಪಟ್ಟೆ ನಿಮ್ಮ ಲೈಫನ್ನು ಬದಲಾವಣೆಯನ್ನು ಮಾಡುತ್ತೆ, ತುಂಬ ಬದಲಾವಣೆಯನ್ನು ನಿಮಗೆ ಮಾಡಿಕೊಡುತ್ತೆ. ಈ ಬದಲಾವಣೆಯನ್ನು ನಿಮಗೆ ದಯವಿಟ್ಟು ನಿಮ್ಮ ಲೈಫಲ್ಲಿ ತರಬೇಕು ಅಂತ ನಾನು ಅನ್ಕೊಂತ ಇದ್ದೆ. ಹಾಗಾಗಿ ಇದು ಖಂಡಿತಲ್ಲೂ ಕೂಡ 100% ನಿಮ್ಮ ಲೈಫಲ್ಲಿ ಸಾಕಷ್ಟು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ನಕ್ಷತ್ರ ನಿಮ್ಮ ಜೀವನದಲ್ಲಿ ಬರೀ ನಕ್ಷತ್ರ ಅಂದ್ರೇನು, ನಿಮಗೆ ಸಂಪತ್ತಾರೆ, ಸಾಧಕ ತಾರೆ, ಇದೆಲ್ಲವೂ ಬೆಟ್ಟಲ್ಲ. ಆದರೆ ನಕ್ಷತ್ರ ಅಂದರೆ ನೀವು ಹೇಗಿರ್ತೀರ ಅನ್ನೋದೇ ಇಂಪಾರ್ಟೆಂಟು. ನಿಮ್ಮ ಲೈಫಲ್ಲಿ ಪ್ರತಿ ವರ್ಷ, ಪ್ರತಿ ಸೆಕೆಂಡು, ಪ್ರತಿ ದಿನ ನಿಮ್ಮ ಕ್ಯಾರೆಕ್ಟರ್ನ ಹೇಗೆ ಚೇಂಜ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟು. ಯಾಕಂದರೆ ನೀವು ಖಂಡಿತಲ್ಲೂ ಕೂಡ ಎಲ್ಲರಿಗೂ ಕೂಡ ನಿಮಗೆ ಬದುಕಬೇಕನ್ನೋ ಆಸೆ ಇರುತ್ತೆ. ಒಬ್ಬೊಬ್ರಿಗೆ ದುಡ್ಡಿನ ಮೇಲೆ ಆಸೆ ಇರುತ್ತೆ, ಒಬ್ಬೊಬ್ರಿಗೆ ದುಡ್ಡಿನ ಮೇಲೆ ಆಸೆ ಇರುತ್ತೆ 100%. ಒಬ್ಬೊಬ್ರಿಗೆ ಹಣದ ಮೇಲೆ ಆಸೆ ಇರುತ್ತೆ, ಒಬ್ಬೊಬ್ರಿಗೆ ನಿಮ್ಮ ಮೇಲೆ ನಿಮ್ಗೆ ಆಸೆ ಇರುತ್ತೆ, ಒಬ್ರಿಗೆ ಆರೋಗ್ಯ ಮೇಲೆ ಆಸೆ ಇರುತ್ತೆ 100%. ಏನೆಲ್ಲ ನೀವೊಂದು ಕಾರ್ಯಕ್ರಮವನ್ನು ನೋಡ್ತಾ ಇರ್ತೀರಿ. ಬೆಳಗ್ಗೆ 8 ಗಂಟೆಯಿಂದ 8 ಗಂಟೆ 27 ನಿಮಿಷವರೆಗೂ ನಾನು ಪ್ರತಿ ಸಲ ಲೈವಲ್ಲಿ ನಿಮ್ಮ ಜೊತೆ ಬರ್ತೀನಿ. ಆದರೆ ನಿಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೀವು ಕಾಣಬೇಕು ಅಂದರೆ 100% ಇದನ್ನು ತುಂಬ ಲೈಫಲ್ಲಿ ಸಖತ್ತು ಲಕ್ಕನ್ನು ತಂದು ಕೊಡ್ತೀನಿ. ಈ ಕ್ಲಾಸನ್ನ ಮಿಸ್ ಮಾಡ್ದಲೇ ನೀವು 100% ನೀವು ಜಾಯಿನ್ ಆದಷ್ಟು ನಿಮ್ಮ ಲೈಫಲ್ಲಿ ಭಾಳ ಬದಲಾವಣೆಯನ್ನು ಕೊಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಈ ನಕ್ಷತ್ರ ಕ್ಲಾಸನ್ನು ಹುಚ್ಚೆದ್ದು ಮಾಡ್ತಾಯಿದ್ದೀನಿ 100%. ನನ್ನ ಲೈಫಲ್ಲಿ ನಾನು ತುಂಬ ಇಷ್ಟಪಟ್ಟು ಮಾಡ್ತಿರೋ ಕ್ಲಾಸ್ ಇದು. ಈ ಕ್ಲಾಸನ್ನು ನೀವು ಯಾರೂ ಕೂಡ ಮಿಸ್ ಮಾಡ್ಕೊಬೇಡಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದವ್ರಿಗೆ ನನ್ನ ಬ್ರಹ್ಮ, ನನ್ನ ಭದ್ರಕಾಳಿ 9 ನವರುಗಳು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೇನ ಉದ್ಧಾರ ಮಾಡಲಿ ಅಂತೇಳಿ ನಾನೊಬ್ಬ ಜ್ಯೋತಿಷ ಕೂಲಿ ಕೆಲಸದನು. ಖಂಡಿತ ಅಲ್ಲೂ ಕೂಡ ನನ್ನ ಯಾವುದೇ ಗುರೂಜಿ ಅಂತ ಹೋಲಿಸ್ಬೇಡಿ, ಯಾರ ಹತ್ರನೂ ನನಗೆ ಸಂಬಂಧ ಇಲ್ಲ. ನಾನೊಬ್ಬ ಕೂಲಿ ಕೆಲಸ, ಜ್ಯೋತಿಷ ಕೂಲಿ ಕೆಲಸನು. ಇಷ್ಟ ತನಕ ನೋಡಿದವ್ರಿಗೆ ನನ್ನ ಬ್ರಹ್ಮನ ಅನುಗ್ರಹ ನಾನು ಮಾಡಿದ್ದೀನಿ, ತುಂಬ ತೃಪ್ತಿಯಿಂದ ಮಾಡಿದ್ದೀನಿ. ಯಾವುದೋ ಊರಲ್ಲಿ ತಾವರೇ ಬರೋವರೆಗೂ ಬಸ್ ಸ್ಟ್ಯಾಂಡಲ್ಲಿ ಕಾದು ತಗೊಂಡೋಗಿ ಆ ಬ್ರಹ್ಮನಿಗೆ ಅರ್ಪಿಸಿದ್ದೀನಿ. ಅದ್ರ ಪುಣ್ಯ ನಾನು ನೋಡಿದಂಥ ಯೋಗ ಪುಣ್ಯ ನನ್ನನ್ನು ನೋಡಿದವ್ರಿಗೂ ನಿಮಗೂ ಬರಲಿ ಅಂತೇಳಿ ನನ್ನ ಆಶೀರ್ವಾದ ನಿಮಗಿರುತ್ತೆ, ನಿಮ್ಮ ಆಶೀರ್ವಾದ ನನಗಿರಲಿ. ಇಬ್ಬರೂ ಕೂಡ ಚೆನ್ನಾಗಿರಲ್ಲ. ಇವತ್ತು ಇಬ್ಬರೂ ಕೂಡ ನೋಡಿದವರು, ಈ ಕಾರ್ಯಕ್ರಮ ಮಾಡಿದವರು ಇಬ್ಬರೂ ಚೆನ್ನಾಗಿ, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ, ಒಳ್ಳೆಯದಾಗಲಿ.